ಅಲ್ಲೇ ಇರಪ್ಪ, ಅಲ್ಲೇ ಇರ.
ಮೆರವಣಿಗೆ ಬರ್ತಾರೆ ರಂಜಾನ್ಗೆ, ಈದ್ ಮಿಲಾನ್ಗೆ ದೊಡ್ಡಗುಡಿ ರೋಡ ಮೆರವಣಿಗೆ ಬರ್ತಾರೆ. ನಾವು ಅವ್ರ ತರ ಯಾವ್ದಾರು ಕಲ್ತೂರಾಡ ಚಿಲ್ಲರೆ ಕೆಲಸಗಳನ್ನ ಮಾಡಿಲ್ಲ. ನಾವು ಗಣಪತಿ ಹಬ್ಬ, ನಾವು ಶಿವರಾತ್ರಿಗೆ ಆ ರೋಡಲ್ಲಿ ಮೆರವಣಿಗೆ ಮಾಡಲ್ಲ. ಬೇರೆ ಯಾವ್ದು ಯುಗಾದಿಗೆ ಆ ರೋಡಲ್ಲಿ ಮೆರವಣಿಗೆ ಮಾಡಲ್ಲ, ಸಂಕ್ರಾಂತಿಗೆ ಆ ರೋಡಲ್ಲಿ ಮೆರವಣಿಗೆ ಮಾಡಲ್ಲ. ನಾವು ವರ್ಷಕ್ಕೊಂದು ಹಬ್ಬ ಬರೋದು ಗೌರಿ ಗಣೇಶ, ಆ ರೋಡಲ್ಲಿ ಮಾತ್ರ ಮೆರವಣಿಗೆ ಮಾಡ್ತೀವಿ. ಅದು ಯಾವ ಕಾರಣ ಅಂದ್ರೆ ಅಲ್ಲಿ ನಮ್ಮ ಹಿಂದೂಗಳು ಇದ್ದಾರೆ, ಅವ್ರು ನೋಡಿ ಖುಷಿ ಪಡ್ಲಿ ಅಂತ ಮೆರವಣಿಗೆ ಮಾಡ್ತೀವಿ ಅಷ್ಟೇ. ಅದೇ ಕಾರಣಕ್ಕೆ ನಮ್ ಪಾಡು ನಾವು ಹೋಯ್ತಾ ಇರೋದು ಮೆರವಣಿಗೆ ತಗೊಂಡು. ಅವರೇ ಬಂದ್ರು 30 ಜನ, ಅವ್ರು ಅಲ್ಲಾಹು ಅಕ್ಬರ್ ಅಲ್ಲಾಹು ಅಕ್ಬರ್ ಅಂತ ಕೂಗಿದ್ರು. ನಾವು ಜೈ ಶ್ರೀರಾಮ್ ಜೈ ಶ್ರೀರಾಮ್.
ಯಾವ ಜಾಗದಲ್ಲಿ?
ಯಾವ ಮೈಸೂರು ರೋಡು, ಯಾವ ಮಸೀದಿ ಅದು? ಮಸೀದಿ ಮುಂದೆ, ಮೈಸೂರು ರೋಡ್ ಮಸೀದಿ ಮುಂದೆ ಅಲ್ಲಾಹು ಅಕ್ಬರ್ ಅಲ್ಲಾಹು ಅಕ್ಬರ್ ಅಂತ ಕೂಗಿದ್ರು. ನಾವು ಜೈ ಶ್ರೀರಾಮ್ ಅಂತ ಕೂಗುದು. ಅವರು ನಮ್ಮ ಹುಡುಗಂಗೆ ನೋಡಿ ಇಲ್ಲಿ ಟೂಟಿ ಓಪನ್ ಮಾಡಿದ್ದಾರೆ. ನಮ್ಮ ಪಾಡು ನಮ್ ಕಳ್ಸೋರು, ಅವ್ರ ಪಾಡೋದು ಅವ್ರ ಕಳ್ಸೋದ್ನ ಅಷ್ಟೇ ಸರ್, ಇನ್ನೇನಿಲ್ಲ ಸರ್. ಟೂಟಿ ಓಪನ್ ಆಗಿದೆ. ಒಂದ್ ಸ್ವಲ್ಪ ಇಲ್ಲಿಂದ ಇಲ್ಲಿಗೆ ಒಂದ್ 4-5 ಹೊಲಿಗೆ ಬೀಳ್ಬೇಕು ಅಂತ ಡಾಕ್ಟರ್ ಹೇಳಿದ್ದಾರೆ. ಈಗ IT ಕರ್ಕೊಂಡು ಹೋಗ್ತಾ ಇದೀವಿ.
ಗಣಪತಿ ಎಲ್ಲಿದು, ಏನ್ ಹೆಸರು?
ಹಾ ಸರ್,
ಗಣಪತಿ ಎಲ್ಲಿದು, ಏನ್ ಹೆಸರು?
ಗಣಪತಿ ಗಜಪಡೆ ಪತ್ರಿ ಕೊಪ್ಪಲು ಅಷ್ಟೇ, ಇನ್ನೇನಿಲ್ಲ.